ಗಣ್ಣೋಡ ಶಾಸ್ತ್ರ ನಡೀತಾ ಇತ್ತು. ನಮಸ್ಕಾರ ದೇವರು, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನಪ್ಪ ಕೆಲಸ ಅಂತ ಹೇಳಿದ್ರೆ ಸದ್ಯಕ್ಕೆ ಏನೋ ಕೆಲಸ ಇಲ್ಲ, ಸುಮ್ಮನೆ ಅಡ್ಡಾಡ್ತೀನಿ ಅಷ್ಟೇ. ಒಂದು ರೌಂಡ್ ತೋಟನೆಲ್ಲ ಅಡ್ಡಾಡ್ಕೊಂಡು ಮೆಣಸಿನ ಬಳ್ಳಿ ಯಾವ ಥರ ಹತ್ಕೊಂಡಿದೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಮೆಣಸಿನ ಬಳ್ಳಿ ಚೆನ್ನಾಗಿ ಹತ್ಕೊಳ್ತಾ ಇದೆ, ಚೆನ್ನಾಗಿ ಚಿಗುರುಡಿತಾ ಇದ್ದಾವೆ. ಇವಾಗ ಒಂದು ತಿಂಗಳಾಗಿತ್ತು ಮೆಣಸಿನ ಬಳ್ಳಿ ಹಾಕ್ಬಿಟ್ಟು. ಇದಕ್ಕೆ ಏನು ಗೊಬ್ಬರ ಕೊಡ್ಬೋದು ಅಂತ ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲ ಬ ನನಗೆ ಡಿ ಎಮ್ ಮಾಡಿ, ಆದಷ್ಟು ನಿಮ್ಗೆ ಗೊತ್ತಿದ್ರೆ ತಿಳಿಸಿ. ಹಾಗೆ ಇವತ್ತು ಜೀವಾಮೃತ ಜೀವಾಮೃತ ಮಾಡಿದ್ದೆ ಅಲ್ವಾ, ಅದನ್ನೆಲ್ಲ ಒಂದು ರೌಂಡ್ ತಿರುಗಿಸ್ಮಾಡ್ಬೇಕಲ್ವ, ದಿನ ಒಂದೊಂದು ರೌಂಡ್ ತಿರುಗಿಸ್ಬೇಕು. ಒಂದು ರೌಂಡ್ ತಿರುಗಿಸ್ಬಿಟ್ಟು ಎನ್ ಪಿ ಎಲ್ ಕಡೆ ಹೋಗೋಣ ಬನ್ನಿ. ಎನ್ ಪಿ ಎಲ್ ಅಂದರೆ ನೇರ್ಲಿಕೆರೆ ಪ್ರೀಮಿಯರ್ ಲೀಗ್, ಅದರದ್ದು ಆಕ್ಷನ್ ಆಗ್ತಿದೆ. ಅದು ಆಕ್ಷನ್ ಯಾವ ಥರ ಆಗುತ್ತೆ ಅಂಥದ್ದೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಫುಲ್ ವಿಡಿಯೋ ನೋಡಿ, ಫನ್ನಿ ಆಗಿದೆ. ಆಲ್ರೆಡಿ ಆಕ್ಷನ್ ಸ್ಟಾರ್ಟ್ ಆಗಿತ್ತು, ನಾನೇ ಬಂದ್ಬಿಟ್ಟು ಆಕ್ಷನಲ್ಲಿ ನನ್ನೇ ಬಿಡ್ ಮಾಡ್ತಿದ್ದಾರೆ. ನಲ್ವತ್ತು ಪಾಯಿಂಟಿಗೆ ನನ್ನ ಬಿಡ್ ಮಾಡಿದ್ರು. ಯಾರಪ್ಪ ಅಂತ ಹೇಳಿದ್ರೆ ಇವರೇ ನೋಡಿ, ಶಿವ ಶಿವಣ್ಣ ಅಂತೇಳಿ, ಇವರು ತಿಮ್ಮಣ್ಣ. ನಾನು ವಿ ಬಿ ಸಿ ಟೀಮಿಗೆ ಸೆಲೆಕ್ಟ್ ಆದೆ. ಡಿಸ್ಪ್ಲೇಲಿ ಪ್ಲೇಯರ್ ನಂಬರು ಮತ್ತು ಪ್ಲೇಯರ್ ಫೋಟೋ ಬರುತ್ತೆ. ಅವಾಗ ನಿಮಗೆ ಪ್ಲೇಯರ್ ಬೇಕು ಅಂತಂದರೆ ಅವ್ರನ್ನ ಬಿಡ್ ಮಾಡಿ ಆಕ್ಷನಿಗೆ ಬಿಡ್ತಾರೆ, ನೀವು ಬಿಡ್ ಮಾಡಿ ಅವ್ರನ್ನ ತಗೋಬೋದು. ಯಾರಪ್ಪ ಇವತ್ತು ಎನ್ ಪಿ ಎಲ್ ನಡೆಸ್ತಿರೋದು ಅಂತ ಹೇಳಿದ್ರೆ ಮನು, ಸಂಜು ಮತ್ತು ಲಾರಿ ಅಂತೇಳಿ ಅವನ್ನ ನಡೆಸ್ತಿದ್ದಾನೆ. ಅವನಿಗೆ ಸಪೋರ್ಟ್ ಮಾಡ್ತಾ ಇರೋದು ನಮ್ಮ ಲಿಂಗಣ್ಣ.
ವಿ ಬಿ ಸಿ ಮುನ್ನೂರ ಐವತ್ತು ಲಾಸ್ಟ್ ಬಿಡ್ ಆಗಿದೆ ನೋಡ್ರಿ, ಯಾರಾದ್ರೂ ಇದ್ದೀರಾ? ವಿ ಬಿ ಸಿ ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು ಎಂ ಸಿ ಸಿ ಹುಣಸಘಟ್ಟ, ಮುನ್ನೂರ ಎಪ್ಪತ್ತು ಎಂ ಸಿ ಸಿ ಹುಣಸಘಟ್ಟ ಲಾಸ್ಟ್ ಬಿಡ್ ಮುನ್ನೂರ ಎಪ್ಪತ್ತು. ಯಾರಾದ್ರೂ ಇದ್ದೀರಾ? ಮುನ್ನೂರ ಎಪ್ಪತ್ತು ಲಾಸ್ಟ್ ಬಿಡ್, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು.
ನಮ್ಮ ಯಾಶ್ ನೋಡಿಲ್ಲಿ ಅವನ ಹೆಸರು ಬಂದ ತಕ್ಷಣ ಯಾವ ಥರ ಇನ್ನಿಟ್ ನೋಡ್ತೀಯಾನೆ, ಯಾರು ತಾಂತೀಯಾರೆ ಅಂತೇಳಿ.
ಯಾರದು?
ಅಮ್ಮ, ನಾನು ಬೇಕು.
ಇವೇ ನೋಡಿ ಟೀಮ್ಗಳು ಇವತ್ತು ಬಿಡ್ ಮಾಡೋಕ್ಕೆ ಅಂತ ಬಂದಿರೋದು ಆಕ್ಷನ್ನಿಗೆ. M C C Hunters Hunasagotta, Trophy Fighters Nagenahalli, V B C Cricketers Amruthapura, Basaveshwara Cricketers, Panthers Eleven, Gajapade Cricketers, Rising Stars Hunasagotta, Maruti Cricketers, ಇದಿಷ್ಟು ಟೀಮ್ಗಳು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವ್ನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ. ನನ್ಗೆ ಕರೆಕ್ಟ್ ಫ್ರೆಂಡ್.
ಇವಾಗ ನೋಡಿ ಗಣ್ಣೋಡೋ ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತು. ಅಣ್ಣ ಬೇಡ, ಪಾಯಿಂಟ್ಸ್ ಮಿಸ್ ಆಗುತ್ತೆ. ನಾನು ಹೇಳದ್ ಕೇಳು, ಪಾಯಿಂಟ್ಸ್ ಮಿಸ್. ಏ ಕಿಟಿ ಕೀರ್ತಿ, ಅದ್ ಮಾರಕಲ್ಲ ಕಣಲೆ ಕೀರ್ತಿ. ಅದು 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 ಇಲ್ಲಿ ನೋಡ್ರಿ, ಇಲ್ಲಿ ಬಿಸ್ಕೆಟ್ ಜ್ಯೂಸಿನ ಹಸಿ ಬಂದ್ಬಿಡ್ತಾರೆ ಇಲ್ಲಿ. ಕಾಣಿಸಿದೆ ಬಿಡು ಮಕ.
ಅಲ್ಲ,
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ನಮ್ಮ ಹುಡುಗಿ ಕಡೆಯವರಿಗೆ ಹುಡುಗ ಒಪ್ಪಿಗೆ ಆಗಿದ್ದಾನೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬಿಸಿಲು ತಿಂತಾರೆ ಶಶಿಕುಮಾರ್ ಅವರು.
ಇವ ಯಾರ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಫೈನಲಿ ಹರಾಜೆಲ್ಲ ಮುಗೀತು, ಎಲ್ಲರೂ ಮನೆ ಕಡೆ ಹೊರಟು. ಆ, ಇದು ಫುಲ್ ವಿಡಿಯೋ ಕಟ್ ಕಟ್ ಮಾಡಿದ್ದೀನಿ. ಯಾಕಪ್ಪ ಸರಿಯಾಗಿ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ, ಅಲ್ಲಿ ವಿಡಿಯೋಗ್ರಾಫರ್ ನಾನೇ. ಯೂಟ್ಯೂಬ್ ಲೈವಲ್ಲಿ ಇದ್ವಿ ಬೇರೆ ಇನ್ನೊಂದು ಚಾನಲಿಗೆ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಎಲ್ರಿಗೂ ನಮಸ್ಕಾರ.